ಓಂ ಹ್ರೀಂ ಭೈರವಿ ಕ್ಲಾಂ ರೀಂ ಸ್ವಾಹ ನಮಸ್ಕಾರ ನಿಜವಾದ ಜ್ಯೋತಿಷ್ಯನ ಕಂಡುಹಿಡೋದ್ರ ಬಗ್ಗೆ ನಾನು ಮುಂಚೆ ಸಾಕಷ್ಟು ಸಲ ಹೇಳಿದ್ದೀನಿ ಇದರಲ್ಲಿ ಏನಾಗುತ್ತೆ ಅಂತಂದರೆ ಬಹಳ ಕನ್ಫ್ಯೂಷನ್ಸ್ ಇದೆ ಯಾಕೆಂದರೆ ಈಗಿರುವಂಥ ಆ್ಯಡ್ಗಳೆಲ್ಲ ನೋಡಿದಾಗ ಅವರ ಬಟ್ಟೆಗಳು ಅವರ ಒಂದು ಅಪಿಯರೆನ್ಸ್ ನೋಡಿ ನಾವು ದೊಡ್ಡ ಜ್ಯೋತಿಷ್ರು ಅಂದ್ಕೊಳ್ತೀವಿ ನಿಜವಾದ ಜ್ಯೋತಿಷ್ಯನ ಹೇಳೋದು ಹೇಗೆ ಅಂತಂದರೆ ಮೊದಲನೇದಾಗಿ ನೀವು ಕೊಟ್ಟಿರುವಂತಹ ಜನ್ಮ ಸಮಯವನ್ನು ತಿದ್ದಬೇಕಾಗತ್ತೆ ಲಗ್ನದಿಂದಲೇ ಜಾತಕವನ್ನು ಬಹಳ ಮುಖ್ಯವಾಗಿ ಹೇಳಬೇಕು ಅನಂತರ ರಾಶಿಯಿಂದ ನಾವು ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನೋಡಬೇಕಾಗತ್ತೆ ಲಗ್ನ ಯಾವುದು ಅಂತ ಕಣ್ಣಿಡಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಕೆಲವು ಘಟನೆಗಳನ್ನು ಆಧರಿಸಿ ನಿಮ್ಮ ಲಗ್ನ ಅದೇನೋ ಅಲ್ವಾ ಅಂತ ಹೇಳಬೇಕು ನೀವು ಕೊಟ್ಟಿರೋ ಸಮಯ ಸಲ ತಪ್ಪಿರೋ ಸಾಧ್ಯತೆ ಇರುತ್ತೆ ಎರಡನೇದಾಗಿ ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ ಅವಳಿ ಜವಳಿ ಮಕ್ಕಳ ಜಾತಕದಲ್ಲಿ ಕೇವಲ ಒಂದು ನಿಮಿಷ ಡಿಫ್ರೆನ್ಸ್ ಇರುತ್ತೆ ಆ ಡಿಫ್ರೆನ್ಸ್ ಇದ್ದಾಗ ಜಾತಕ ಅಷ್ಟರಲ್ಲೇ ಬದಲಾವಣೆ ಆಗ್ಬಿಡುತ್ತೆ ಒನ್ ಮಿನಿಟ್ ಟೂ ಮೀಟರ್ ಬದಲಾವಣೆ ಆಗುತ್ತೆ ಷಷ್ಠ್ಯಾಂಶ ಚಾರ್ಟನ್ನು ನೋಡುವಾಗ ಹಾಗಿದ್ದಾಗ ನಾವು ಜಾತಕವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು ಇದ್ರ ನಂತರದಲ್ಲಿ ನೋಡಬೇಕಾಗಿರೋದು ಪರಿಹಾರಗಳನ್ನು ಹೇಳುವಾಗ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಇಳಿದಂಥ ಪರಿಹಾರಗಳನ್ನು ಹೇಳಬೇಕು ಅದರಲ್ಲಿರುವಂಥದ್ದು ಮಂತ್ರಜಪ ಮತ್ತು ದಾನಗಳು ಮಾತ್ರ ಅದನ್ನು ಯಾರು ಬೇಕಾದರೂ ಮಾಡ್ಬೋದು ಇಲ್ಲಿ ದೊಡ್ಡ ದೊಡ್ಡ ಪೂಜೆಗಳು ಹೋಮಗಳು ರುದ್ರಾಕ್ಷಿ ಆಮೇಲೆ ಜಮ್ ಸ್ಟೋನ್ಗಳು ಆಮೇಲೆ ಏನೇನೋ ಒಂದು ಬಾಲಿಷವಾಗಿರುವಂತಹ ಪರಿಹಾರಗಳು ವಾಸ್ತುವಲ್ಲಂತೂ ಬಹಳ ವಿಚಿತ್ರವಾಗಿರೋ ಪರಿಹಾರಗಳನ್ನ ಹೇಳ್ತಾರೆ ಸೊ ಅದನ್ನು ಯಾವುದು ಫಾಲೋ ಮಾಡಬೇಡಿ ಪರಾಶರ ಮಹರ್ಷಿ ಹೇಳಿರುವಂತಹ ಪರಿಹಾರಗಳನ್ನು ಮಾಡಬೇಕು ಅದರಲ್ಲೂ ಸಹ ನಮ್ಮ ಒಂದು ಹಣೆಬರ ಏನಿದೆ ಅದು ಕರ್ಮದಿಂದ ನಿರ್ಣಯವಾಗುತ್ತೆ ಸೊ ಕರ್ಮದ ಫಲವಾಗಿ ನಾವು ಅನುಭವಿಸ್ತಿರ್ತಿದ್ದೀವಿ ಅದನ್ನು ಬದಲಾವಣೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಬಟ್ ಏನಾಗುತ್ತೆ ಪ್ರಾರಬ್ಧ ಕರ್ಮ ಕ್ರಿಯಾಮಾನ ಕರ್ಮ ಸಂಚಿತ ಕರ್ಮ ಅಂತಿದೆ ಇದರಲ್ಲಿ ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನು ಮಂತ್ರ ಜಪಗಳಿಂದ ದಾನಗಳಿಂದ ಸತ್ಕಾರ್ಯಗಳಿಂದ ಒಳ್ಳೆಯ ಗುಣದಿಂದ ವ್ಯಕ್ತಿತ್ವದಿಂದ ಬದಲಾವಣೆ ಆಗುತ್ತೆ ಸೊ ಇದನ್ನ ತಿಳ್ಕೋಬೇಕು ಇದನ್ನೇ ಆಚರಣೆಗೆ ತರಬೇಕು ಇದು ಜ್ಯೋತಿಷ್ಯ ಕೆಲಸ ನಿಮ್ಮ ಒಂದು ಹಣೆ ಬರಹವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಹಾಗೆ ನಿಮಗೆ ಕೌನ್ಸಿಲಿಂಗ್ ಆತ ಮಾಡಬೇಕು ಎರಡನೇದಾಗಿ ಒಳ್ಳೆಯ ಸಮಯ ಕೆಟ್ಟ ಸಮಯವನ್ನು ತಿಳಿಸಬೇಕು ಕೆಟ್ಟ ಸಮಯಕ್ಕೆ ಪರಿಹಾರವನ್ನು ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹಣೆ ಬರಹವನ್ನು ಬದಲಾವಣೆ ಮಾಡ್ತೀನಿ ಅಂತ ಅದು ಯಾವ ಕಾರಣಕ್ಕೂ ಇಷ್ಟು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ ನಿಜವಾದ ಜ್ಯೋತಿಷಿಯ ಲಕ್ಷಣ ಇದು ಹಾಗೆಯೇ ಅವರು ಉಪಯೋಗಿಸುವಂತಹ ಪದ್ಧತಿಗಳು ಸಿಸ್ಟಮ್ಸ್ಗಳು ಕೂಡ ಒಂದ್ಸಲ ಅಬ್ಸರ್ವ್ ಮಾಡಬೇಕಾಗುತ್ತೆ ರಾಶಿಗೆ ಸಂಬಂಧಪಟ್ಟಂತೆ ಈ ವಾರದಲ್ಲಿ ನಡೆಯಬಹುದಾದಂತಹ ಘಟನೆಗಳ ಬಗ್ಗೆ ನಾವು ನೋಡೋದಾದರೆ ನಾವು ಆಗಿ ಈಗ ಒಂದು ವಾಸ್ತುಶಾಸ್ತ್ರವನ್ನು ತೊಗೊಳ್ಳೋದಾದರೆ ಒಂದು ಮನೆಗೆ ಒಂದು ಸಮಸ್ಯೆ ಇದೆಯಾ ಇಲ್ವ ಅಂತ ನಾವು ಕಣ್ಣಿಡಿಗೆ ಹೋದಾಗ ಅಲ್ಲಿ ಪ್ರಥಮವಾಗಿ ಏನೇನೋ ಮಾಡ್ತಾರೆ ಕೆಲವರು ಏನೋ ಟೂಲ್ಸ್ ಅವೆಲ್ಲ ಮಾ ಅದಲ್ಲ ಒಂದು ಪ್ರಶ್ನೆಶಾಸ್ತ್ರವನ್ನು ಹಾಕ್ತಿವಿ ಅಲ್ಲಿ ಕೇತು ಗ್ರಹದ ಸ್ಥಾನವನ್ನು ನೋಡಿ ಸಮಸ್ಯೆ ಇಲ್ಲಿದೆ ಅಂತ ಹೇಳ್ತೀವಿ ಹಾಗೆಯೇ ಮಿಥುನ ರಾಶಿಯವರಿಗೆ ಕೇತು ಮಿ ಮೂರನೇ ಕೇತು ಗ್ರಹಕ್ಕೆ ಬಹಳ ಇಂಪಾರ್ಟೆನ್ಸ್ ಇದೆ ಹಾಗೆ ನೋಡಿದಾಗ ಮೂರನೇ ಮನೆ ಕೇತು ಇರುವಂಥದ್ದು ಯೂಶುವಲ್ ಆಗಿ ಸಿಬ್ಲಿಂಗ್ಸ್ ಅಂತ ಏನು ಹೇಳ್ತೀವಿ ಅಣ್ಣ ತಮ್ಮಂದ್ರಿಂದ ತಮ್ಮಂದ್ರ ಮೂಲಕವಾಗಿ ಜಾಸ್ತಿ ನೋವಾಗುವಂತಹ ಟೆನ್ಷನ್ ಆಗುವಂತಹ ಆಸ್ತಿ ವಿಚಾರದಲ್ಲಿ ಕಲಹಗಳು ಬೇರೆ ಬೇರೆ ಸಣ್ಣ ಸಣ್ಣ ವಿಚಾರಗಳಿಗೆ ಕಿರಿಕಿರಿಗಳು ನೋವಾಗುವಂಥ ಸಾಧ್ಯತೆ ಬಹಳ ಹೆಚ್ಚಾಗಿದೆ ಸೊ ಮಿಥುನ ರಾಶಿಯವರು ಈ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು ಆಮೇಲೆ ರಾಶಿಯಲ್ಲಿ ಇರುವಂತಹ ಗುರುಗ್ರಹದಿಂದ ವಿವಾಹದ ಸಾಧ್ಯತೆ ಹೆಚ್ಚಾಗಿದೆ ವಿವಾಹದ ಯೋಗ ಮದುವೆಗೆ ಸಂಬಂಧಪಡ್ತಿರುವಂಥವ್ರಿಗೆ ಮದುವೆ ಆಗದೇ ಇರುವಂಥವ್ರಿಗೆ ಹಲವಾರು ಥರದ ಅವಕಾಶಗಳು ಒಳ್ಳೆಯ ಸಂಬಂಧ ಬರುವಂಥದ್ದು ಮದುವೆಗೆ ಸಂಬಂಧಪಟ್ಟಂತೆ ನೀವು ಆಲೋಚನೆ ಮಾಡಿರಲ್ಲ ಅಂತಹ ಒಂದು ಒಳ್ಳೆಯ ಸಂಬಂಧ ಬರೋ ಸಾಧ್ಯತೆ ಇರುತ್ತೆ ಎಂಗೇಜ್ಮೆಂಟ್ ಆಗೋ ಸಾಧ್ಯತೆಗಳು ಇರುತ್ತೆ ಇದು ಮದುವೆಗೆ ಬಹಳ ಉತ್ತಮ ಸಮಯ ಈ ಒಂದು ವಾರದಲ್ಲಿ ಶುಭ ಸಮಾಚಾರವನ್ನು ಕೇಳುವಂಥ ಸಾಧ್ಯತೆ ಮಿಥುನ ರಾಶಿಯವರಿಗೆ ಖಂಡಿತವಾಗಲು ಸಹ ಇದೆ ಅಂತ ಹೇಳ್ಬೋದು ಮಿಥುನ ರಾಶಿಯವರಿಗೆ ಒಂಬತ್ತನೇ ರಾಹು ಇರುವಂಥದ್ದು ಒಂದು ಸಲ ಯೂಶ್ವಲ್ ಆಗಿ ದೂರ ಸಂಚಾರ ಮಾಡೋ ಯೋಗ ವಿದೇಶದ ಯಾತ್ರೆ ವಿದೇಶದಲ್ಲಿ ಯಾರಾದರೂ ಕೆಲಸ ಮಾಡ್ತಿದ್ರೆ ಅವರು ಕೂಡ ಅಲ್ಲಿಂದ ಇನ್ನೊಂದು ದೇಶಕ್ಕೆ ಸ್ಥಳ ಬದಲಾವಣೆ ಆಗುವಂತಹ ಸಾಧ್ಯತೆ ಕೆಲವರು ಕೆಲಸ ಬಿಟ್ಟು ಬಿಸ್ನೆಸ್ ಮಾಡಬೇಕು ಇನ್ನೊಂದು ಮಾಡಬೇಕು ಅಂತ ಆಲೋಚನೆ ಮಾಡ್ತಿದ್ರು ಈ ವಾರದಲ್ಲಿ ಸಡನ್ ಆಗಿರುವಂತಹ ಒಂದು ಆಲೋಚನೆ ಬರುವಂತಹ ಸಾಧ್ಯತೆ ಅವ್ರಿಗಿರುತ್ತೆ ತಂದೆಗೆ ಉತ್ತಮ ಟೈಮ್ ಅಲ್ಲ ತಂದೆ ಮಗನ ಮಕ್ಕಳ ಮಧ್ಯೆ ಒಂದು ಕಿರಿಕಿರಿ ಒಂದು ನೋವು ಟೆನ್ಷನ್ ಕ್ರಿಯೇಟ್ ಆಗುವ ಸಾಧ್ಯತೆ ಇರುತ್ತೆ ಏನಾದರೂ ಒಂದು ವಿಚಾರಕ್ಕೆ ಡಿಸ್ಪ್ಯೂಟ್ ಬರ್ಬೋದು ಕಿರಿಕಿರಿಗಳಾಗ್ಬೋದು ನಾನಾ ರೀತಿಯಲ್ಲಿ ನಾವು ಆಲೋಚನೆ ಮಾಡ್ಬೋದು ಹಾಗೆಯೇ ಆರನೇ ಮೇಲೆ ಇರುವಂಥ ಶುಕ್ರನ ನೋಡ್ತಾ ಇದ್ದರೆ ರಿಲೇಷನ್ಶಿಪ್ಪಲ್ಲಿರುವಂಥ ಪ್ರೀತಿಯಲ್ಲಿ ಇರುವಂಥವ್ರಿಗೆ ವಿನಾಕಾರಣ ಟೆನ್ಷನ್ಗಳು ಕ್ರಿಯೇಟ್ ಆಗುತ್ತೆ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು ಪ್ರೀತಿಯಲ್ಲಿ ಇರುವಂಥವ್ರಿಗೆ ರಿಲೇಷನ್ಶಿಪ್ಪಲ್ಲಿ ಇರುವಂಥವ್ರಿಗೆ ಯಾಕೆಂತಂದರೆ ಅಲ್ಲಿ ಇರುವಂಥ ಕಾಂಬಿನೇಷನ್ ಯಾವ ಥರ ಇದೆ ಇನ್ನು ಶುಕ್ರ ಗ್ರಹ ಬಂದು ಹದಿನೈದು ಡಿಗ್ರಿಗೆ ಇರುವಂಥದ್ದು ಇನ್ನೂ ನಿಮಗೆ ಹದಿನೈದು ದಿನ ತನಕ ಕೂಡ ಇದು ಗ್ರಹ ಚೇಂಜ್ ಆಗೋದಿಲ್ಲ ಆಗಿದ್ದಾಗ ನಾವೇನು ಹೇಳ್ಬೋದು ಅಂತಂದರೆ ಬಹಳ ಕಮ್ಯುನಿಕೇಶನ್ ಬದಲಾವಣೆ ಮಾಡ್ಕೊಳ್ಳಿ ಮಿಥುನ ರಾಶಿಯವರಿಗೆ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಲಾಭ ಪ್ರೋಗ್ರೆಸ್ ಖಂಡಿತವಾಗಲಿದೆ ಬಟ್ ಅಲ್ಲಿ ಕ್ಲಾರಿಟಿ ಇರಲ್ಲ ಕಿರಿಕಿರಿಗಳು ಸಾಧ್ಯತೆ ಇರುತ್ತೆ ಇದನ್ನು ಮಿಥುನ ರಾಶಿಯವರು ಗಮನಿಸಬೇಕು ಆಮೇಲೆ ದಶಮ ಸ್ಥಾನದಲ್ಲಿರುವಂತಹ ನಾವು ಶನಿಗ್ರಹವನ್ನು ನೋಡಿದ್ರೆ ಏನಾದರೂ ಕರಿಯರಲ್ಲಿ ಕೆಲವರಿಗೆ ಟ್ರಾನ್ಸ್ಫರ್ಗೋಸ್ಕರ ಪ್ರಯತ್ನ ಮಾಡ್ತಿರ್ತಾರೆ ಅಂಥವ್ರದ್ದು ಕೂಡ ಬಹಳ ವಿಳಂಬ ಆಗುವಂಥದ್ದು ಲೇಟ್ ಆಗುವಂಥದ್ದು ಅಲ್ಲೇನಾದರೂ ಒಂದು ಕಿರಿಕಿರಿ ಬರುವಂಥ ಸಾಧ್ಯತೆ ಇರುತ್ತೆ ಸೊ ಇದನ್ನು ಗಮನಿಸಬೇಕು ಸೊ ಇದಕ್ಕೆಲ್ಲ ಪರಿಹಾರ ಹನುಮಾನ್ ಕಾರ್ಯಸಿದ್ಧಿ ಮಂತ್ರವನ್ನು ಹೇಳೋದ್ರಿಂದ ಬಹಳ ಬಹಳ ಅನುಕೂಲ ಆಗುತ್ತೆ ನಾನು ಅಬ್ಸರ್ವ್ ಮಾಡ್ದಂಗೆ ಶನಿಗ್ರಹದ ಒಂದು ಇದನ್ನು ಕಡಿಮೆ ಮಾಡತ್ತದ್ದು